ಶಿಲಾಜಿತ್ತು ಇದಕ್ಕೆ ಉಪಯೋಗಿಸಿ ಅದಕ್ಕೆ ಉಪಯೋಗಿಸಿ ಅಂತ. ಮತ್ತು ಏನಿದು ಶಿಲಾಜಿತ್ತು ಅಷ್ಟು ಸುರಕ್ಷಿತವಾದಂಥ ಒಂದು ಪದಾರ್ಥನ? ಮೊದಲನೇದಾಗಿ ನಮ್ಮ ಯೌವನವನ್ನು ಕಾಪಾಡಿಕೊಳ್ಳಿಕ್ಕೆ, ಎರಡನೇದು ಶಿಲಾಜಿತ್ತಿನಿಂದ ನಮ್ಮ ದೇಹಕ್ಕೆ ಒಂದು ಬಲ ಬರುತ್ತೆ, ಮೂರನೇದು ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ, ಸೊ ನಾಲ್ಕನೇದು ಶಿಲಾಜಿತ್ತಿನ ಒಂದು ಸೇವನೆಯಿಂದ ಮಧುಮೇಹ ನಿಯಂತ್ರಣದಲ್ಲಿರುತ್ತೆ. ಇದು ಎಲ್ಲರೂ ಬಳಸ್ಬೋದಾ ಅಥವಾ ಕಾಯಿಲೆ ಇರೋರು ಮಾತ್ರ ಬಳಸಬೇಕಾ ಅನ್ನೋದು ಒಂದು ಗೊಂದಲ ಇರುತ್ತೆ. ಹಾಗಿದ್ದಲ್ಲಿ ಎಷ್ಟು ಬಳಸಬೇಕು, ಆಮೇಲೆ ಯಾವ ಕಂಪ್ನಿದು ಭಾಳ ಉತ್ತಮ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ ಸಂಚಿಕೆಯಲ್ಲಿ ವೀಕ್ಷಕರೇ. ನಮಸ್ಕಾರ, ಸಮಸ್ತ TATVAMASI YouTube ಚಾನಲ್ ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಮಂಜುನಾಥ್ ಡಿ ನಾಯಕ್. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಶಿಲಾಜಿತ್ ಬಗ್ಗೆ ತಿಳಿಸ್ಕೊಡ್ತೀನಿ. ಸಾಕಷ್ಟು ಜನರಿಗೆ ಶಿಲಾಜಿತ್ ಬಗ್ಗೆ ತಿಳಿದಿರುತ್ತೆ, ಯಾಕಂದರೆ ಸಾಕಷ್ಟು ಜಾಹೀರಾತುಗಳಲ್ಲಿ ನೋಡಿರ್ತೀರ. ಶಿಲಾಜಿತ್ ಹೆಸರು ಹೇಳ್ದಂಗೆ ಶಿಲಾಜಿತ್, ಶಿಲಾ ಅಂದರೆ ಕಲ್ಲು, ಜೀತ್ ಅಂದರೆ ಜಯ, ಅಂದರೆ ಶಿಲೆಯನ್ನೇ ಜಯಿಸಿದಂಥ. ಅಂದರೆ ಶಿಲಾಜಿತ್ ನಮ್ಮ ಆಚಾರ್ಯ ಚರಕರು ಹೇಳೋ ಪ್ರಕಾರ ನಮ್ಮ ದೇಹದಲ್ಲಿ ಶಿಲಾಜಿತ್ತಿನಿಂದ ವಾಸಿಯಾಗದಿರೋ ಕಾಯಿಲೆನೇ ಇಲ್ಲ. ಎಷ್ಟು ಅದ್ಭುತವಾದಂಥ ಒಂದು ವರ್ಣನೆ ಈ ಶಿಲಾಜಿತ್ತಿನ ಬಗ್ಗೆ. ಇದು ಪರ್ವತಗಳ ಏನು ಬಂಡೆಗಳಿದೆ ಅದರ ಒಂದು ಏನೋ ಘರ್ಷಣೆಯಿಂದ ಅಥವಾ ಒಂದು ಬಿಸಿಲಿನ ತಾಪದಿಂದ ಹೊರಸೂಸುವಂಥ ಒಂದು ಟಾರ್ ರೀತಿಯಾದಂಥದ್ದು ದ್ರವ ಪದಾರ್ಥ ಆಗಿರುತ್ತೆ ಈ ಶಿಲಾಜಿತ್. ಹಾಗಿದ್ರಲ್ಲಿ ayurveda ಶಾಸ್ತ್ರದ ಪ್ರಕಾರ ಇದರ ಏನು ಗುಣಕರ್ಮಗಳು ತಿಳಿಸ್ಕೊಡ್ತೀನಿ. ಇದರ ಒಂದು ರಸ ಅಂದರೆ ತಿಕ್ತ ಕಟು ಇರುತ್ತೆ, ಖಾರವಾಗಿರುತ್ತೆ. ಇದು ವೀರ್ಯದಲ್ಲಿ ಉಷ್ಣ, ಅಂದರೆ ದೇಹಕ್ಕೆ ಇದು ಉಷ್ಣವನ್ನು ಉಂಟು ಮಾಡುತ್ತೆ. ಹಾಗೂ ವಿಪಾಕ ಕೂಡ ಕಟು ಖಾರವಾಗಿರುತ್ತೆ. ಹಾಗೆ ಇದರ ಗುಣಗಳೇನು? ಗುಣಗಳಂದರೆ ಮೊದಲನೇದಾಗಿ ಶಿಲಾಜಿತ್ತು ಬಳಸೋದ್ರಿಂದ ನಿಮಗೆ ಒಂದು ರಸಾಯನ, ಇದು ರಸಾಯನ ದ್ರವ್ಯ. ಅಂದರೆ ರಸಾಯನ ಅಂದರೆ ನಮ್ಮ ಯೌವನವನ್ನು ಕಾಪಾಡಲಿಕ್ಕೆ ಸಹಕಾರಿ ಅಂತ ಇದರ ಅರ್ಥ. ಮೊದಲನೇದಾಗಿ ನಮ್ಮ ಯೌವನವನ್ನು ಕಾಪಾಡಿಕೊಳ್ಳಲಿಕ್ಕೆ, ಎರಡನೇದು ಶಿಲಾಜಿತ್ತಿನಿಂದ ನಮ್ಮ ದೇಹಕ್ಕೆ ಒಂದು ಬಲ ಬರುತ್ತೆ, ಮೂರನೇದು ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ, ಸೊ ನಾಲ್ಕನೇದು ಶಿಲಾಜಿತ್ತಿನ ಒಂದು ಸೇವನೆಯಿಂದ ಮಧುಮೇಹ ನಿಯಂತ್ರಣದಲ್ಲಿರುತ್ತೆ. ಇದರಲ್ಲಿ ಫುಲ್ವಿಕ್ ಆ್ಯಸಿಡ್ ಅನ್ನೋ ಒಂದು ಕಂಟೆಂಟ್ ಇದೆ. ಇದರಿಂದ ಏನಾಗುತ್ತೆ, ವೃದ್ಧಾಪ್ಯದಲ್ಲಿ ಕಾಡುವಂಥ ಒಂದು ಮರುವಿನ ಸಮಸ್ಯೆ, ಅಂದರೆ ಮರ್ತೋಗ್ಬಿಡ್ತಾರೆ, ಹೆಸರು ಮರ್ತೋಗ್ತಾರೆ, ವಸ್ತುಗಳು ಎಲ್ಲಿಡ್ತೀವಿ ಅನ್ನೋದನ್ನ ಮರ್ತೋಗ್ತಾರೆ. ಸೊ ಈ ಒಂದು ಶಿಲಾಜಿತ್ತಿನ ಸೇವನೆಯಿಂದ ಆಲ್ಝಿಮರ್ಸ್ ಡಿಸೀಸ್ನ ನಾವು ದೂರ ಮಾಡ್ಬೋದು, ಅಥವಾ ಆಲ್ಝಿಮರ್ಸ್ ಡಿಸೀಸನ್ನು ಬೇರೆ ದ್ರವ್ಯಗಳ ಜೊತೆ, ಅಂದರೆ ಬೇರೆ ayurveda ಔಷಧಿಗಳ ಜೊತೆ ಸೇವಿಸ್ತಾ ಬಂದರೆ ಆ ಒಂದು ಮರುವಿನ ಒಂದು ಕಾಯಿಲೆ ಏನಿದೆ ಅದನ್ನು ನಾವು ಗುಣ ಮಾಡ್ಕೋಬೋದು. ಇದಲ್ಲದೆ ಶಿಲಾಜಿತ್ತು ಬಂದ್ಬಿಟ್ಟು ಪುರುಷರಿಗೆ ಪ್ರಮುಖವಾಗಿ ಲೈಂಗಿಕ ಸಮಸ್ಯೆ, ಈಗ ಶೀಘ್ರಸ್ಖಲನ ಸಮಸ್ಯೆ ಉಂಟಾಗ್ತಾ ಇರುತ್ತೆ, ನಿಮಿರುವಿಕೆ ದೌರ್ಬಲ್ಯತೆ ಇರುತ್ತೆ, ವೀರ್ಯಾಣುವಿನ ಒಂದು ಕೌಂಟ್ ಏನು ಅಥವಾ ಮೊಟಿಲಿಟಿ ಅದು ಕಡಿಮೆ ಇದ್ದರೆ ಶಿಲಾಜಿತ್ತು ತುಂಬ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತೆ ಈ ಒಂದು ಸಮಸ್ಯೆಗಳಲ್ಲಿ. ಇದಲ್ಲದೆ ಇದರ ಒಂದು ಛೇದನ ಪ್ರಾಪರ್ಟಿ, ಛೇದನ ಅಂದರೆ ನೀವು ಯೋಚನೆ ಮಾಡೋ ವೀಕ್ಷಕರು, ಏನಿದು ಛೇದನ ಅಂದರೆ? ಛೇದನ ಅಂದರೆ ಬ್ರೇಕ್, ಅಂದರೆ ಪುಡಿ ಪುಡಿ ಮಾಡುತ್ತೆ ಕಲ್ಲನ್ನು. ಅಂದರೆ ನಮ್ಗೆ ಅರ್ಥ ಆಗಿರುತ್ತೆ, ನಮ್ಮ ಕಿಡ್ನಿಯಲ್ಲಿ ಸ್ಟೋನ್ಸ್ ಆಗ್ತಾ ಇರುತ್ತೆ ಕೆಲವೊಬ್ರಿಗೆ ನಿರಂತರವಾಗಿ. ಅವರು ಏನು ಮಾಡೋದು, ಶಿಲಾಜಿತನ ತೊಗೊಂಡ್ರೆ ಆ ಕಿಡ್ನಿಯ ಕಲ್ಲೇನಿದೆ ಪುಡಿ ಪುಡಿಯಾಗಿ ಮೂತ್ರದ ಮುಖಾಂತರ ಆಚೆ ಬರುತ್ತೆ. ಸೊ ಇದಿಷ್ಟು ಶಿಲಾಜಿತಿನ ತಮ್ಮ ಒಂದು ಗುಣಗಳು. ಹಾಗಿದ್ದಲ್ಲಿ ಶಿಲಾಜಿತ್ತಿನ ಪ್ರಮಾಣ ಎಷ್ಟು ತಗೋಬೇಕು? ಶಿಲಾಜಿತ್ ನೋಡಿ, ಈಗ ಒಂದು ಟಾರ್ ರೂಪದಲ್ಲೂ ಬರುತ್ತೆ, ಇದು ಒಂದು ಕ್ಯಾಪ್ಸೂಲ್ ರೂಪದಲ್ಲೂ ಬರುತ್ತೆ. ಕ್ಯಾಪ್ಸೂಲ್ ರೂಪದಲ್ಲಿ ತಗೊಳ್ಳೋದಾದರೆ 250 ಮಿಲಿಗ್ರಾಮ್ದು ಬರುತ್ತೆ ವೀಕ್ಷಕರೇ, 500 ಮಿಲಿಗ್ರಾಮ್ ಪರ್ ಡೇ ಇದು ಬರುತ್ತೆ. ನಾನೇನು ಸಜೆಷನ್ ಕೊಡೋದಂದರೆ ತಮಗೆ ರಸಾಯನವಾಗಿ ತಾವು ಬಳಸ್ತಿದ್ದಲ್ಲಿ ಆದಲ್ಲಿ 60 ದಿನ ನಿರಂತರವಾಗಿ ಯಾವುದೇ ಒಂದು ಗ್ಯಾಪ್ ಕೊಡದೇನೆ ತಗೊಳ್ತಾ ಬರ್ಬೋದು. ಬೆಳಗ್ಗೆ ಒಂದು ಗುಳಿಗೆ, ಸಂಜೆ ಒಂದು ಗುಳಿಗೆ, 250 ಮಿಲಿಗ್ರಾಮ್ನದ್ದು ಗುಳಿಗೆ ಇರುತ್ತೆ. ಅಂದರೆ ದಿನಕ್ಕೆ 500 ಮಿಲಿಗ್ರಾಮ್ ದಾಟಬೇಡಿ. ತಮಗೆ ಸಾಕಷ್ಟು ನರ ದೌರ್ಬಲ್ಯತೆ ಇದೆ ಅಂದರೆ 500 ಮಿಲಿಗ್ರಾಮ್ ಕ್ಯಾಪ್ಸೂಲ್ ಬೆಳಗ್ಗೆ ಒಂದು ಸಂಜೆ ಒಂದು ತಾವು ಊಟ ಆಗಿದ ಮೇಲೆ ತೊಗೋಬೋದು. ಊಟ ಆದಮೇಲೆ ಯಾವ ಜೊತೆ ತೊಗೊತೀರಾ? ಸ್ವಲ್ಪ ಹಾಲಿನ ಜೊತೆ ತೊಗೋಬೋದು. ಇದು ಒಂದು ಶಿಲಾಜಿತ್ತನ್ನು. ಇನ್ನು ಟಾರ್ ರೂಪ, ಟಾರ್ ರೂಪದಲ್ಲಿ ಈಗ ಮಾರುಕಟ್ಟೆಯಲ್ಲಿ ಸಿಗುತ್ತೆ ನಿಮಗೆ. ಸೊ ಪ್ರಶ್ನೆ ಮೂಡ್ಬೋದು, ಸರ್ ಇದು ಏನು ಎಲ್ಲನೂ ಒಂದು ನಕಲಿ ಮಾಡ್ತಾರೆ, ಫಸ್ಟ್ ಕಾಪಿ ಮಾಡ್ತಾರೆ, ಇದು ನಿಜವಾದ ಶಿಲಾಜಿತ್ ತಿಳ್ಕೊಳ್ಳೋದು ಹೇಗೆ? ಏನಿಲ್ಲ, ಸುಲಭ ವೀಕ್ಷಕರೇ. ಶಿಲಾಜಿತ್ತನ್ನು ತೊಗೊಬನ್ನಿ, ಎಲ್ಲೇ ಅಂಗಡಿಯಿಂದ ತೊಗೊಂಬಂದ್ರೆ ತೊಗೊಂಬನ್ನಿ, ಒಂದು ಇದ್ಲು, ಒಂದು ಬೆಂಕಿ ಹಚ್ಚಿ ಒಂದು ಇದ್ಲು ಇರುತ್ತೆ, ಅದ್ರ ಮೇಲೆ ಒಂದು ಸ್ವಲ್ಪ ಶಿಲಾಜಿತ್ತನ್ನು ಹಾಕಿ ನೀವು. ಅದು ಹಾಕಿದಾಗ ಏನಾಗುತ್ತೆ, ಅದರಿಂದ ಒಂದು ಹೊಗೆ ಥರ ಬಂದರೆ ಇದು ಶುದ್ಧ ಶಿಲಾಜಿತ್ ಅಲ್ಲ, ಅದು ಲಿಂಗ ಆಕಾರ ಪಡ್ಕೋಬೇಕು. ಹಾಗೆ ಅದನ್ನು ಶುದ್ಧ ಶಿಲಾಜಿತ್ ಅಂತೀವಿ. ಸರ್ ನಾವು ನಗರ ಪ್ರದೇಶದಲ್ಲಿರೋದು, ಕಲ್ಲಿದ್ಲು ಹುಡ್ಕೊಂಡು ಎಲ್ಲೋಗ್ಲಿ ಅನ್ನೋ ಪ್ರಶ್ನೆ ಇದ್ದಲ್ಲಿ ನೀವೇನು ಮಾಡ್ಬೋದು, ಒಂದು ನೀರಲ್ಲಿ ಸ್ವಲ್ಪ ಶಿಲಾಜಿತ್ತನ್ನು ಹಾಕಿ, ಚಿಕ್ಕ ಒಂದು ಕಡ್ಡಿ ಅದೊಂದು ಟೂತ್ ಪಿಕ್ಕಲ್ಲಿ ತೊಗೊಂಡು ಒಂದು ನೀರಲ್ಲಿ ಹಾಕಿದ್ರೆ ಅದು ಬಿಳಿ ಪಟ್ಟಿ ಬರುತ್ತೆ. ಆಮೇಲೆ ನೀರಲ್ಲಿ ಸುಲಭವಾಗಿ ಕರಗುತ್ತೆ ಈ ಒಂದು ಶಿಲಾಜಿತ್. ಇದು ಇದರ ಶುದ್ಧತ್ವ ಪರೀಕ್ಷೆ ಮಾಡುವಂಥದ್ದು, ಇದು ಶುದ್ಧ ಶಿಲಾಜಿತ್ ಅಲ್ವೋ ಅನ್ನೋದು. ನೆಕ್ಸ್ಟ್, ಶಿಲಾಜಿತ್ತು ತಗೊಳ್ಳುವಾಗ ಪಥ್ಯ ಪಥ್ಯ ಏನು ತಿನ್ಬೇಕು ಏನು ತಿನ್ಬಾರ್ದು ಭಾಳ ಪ್ರಮುಖ ವೀಕ್ಷಕರೇ. ಯಾವ್ಯಾವ ಋತುನಲ್ಲಿ ತಗೋಬಾರ್ದು? ಮೊದಲನೇ ನಾವು ಹೇಳೋದು ಗ್ರೀಷ್ಮ ಋತು. ಗ್ರೀಷ್ಮ ಋತು ಅಂದರೆ ಬೇಸಿಗೆಗಾಲ. ಯಾಕಂದರೆ ಕಾರ್ಯಕ್ರಮದ ಪ್ರಾರಂಭದಲ್ಲಿ ಹೇಳಿದೆ, ಶಿಲಾಜಿತ್ತು ಹೆಚ್ಚು ಹೀಟನ್ನು ಮಾಡುತ್ತೆ ಬಾಡಿಗೆ, ಅಂದರೆ ಉಷ್ಣತೆಯನ್ನು ಹೆಚ್ಚಿಸುತ್ತೆ. ಹಾಗಾಗಿ ಬೇಸಿಗೆಯಲ್ಲಿ ತೊಗೊಂಡ್ರೆ ತಮ್ಮ ಮೂಲವ್ಯಾಧಿ, ಬಾಯಲ್ಲಿ ಹುಣ್ಣಾಗೋದು, ಮೂಗಲ್ಲಿ ರಕ್ತ ಬರೋ ಸಮಸ್ಯೆಗಳು ಪ್ರಾರಂಭ ಆಗಿಬಿಡುತ್ತೆ. ಹಾಗಾಗಿ ಬೇಸಿಗೆಯ ಕಾಲದಲ್ಲಿ ಶಿಲಾಜಿತ್ತನ್ನು ಬಳಸಬೇಡಿ. ಎರಡನೇದು, ಯಾರ್ಯಾರಲ್ಲಿ ಅತಿ ಹೆಚ್ಚಾಗಿ ಮೂಲವ್ಯಾಧಿ ಸಮಸ್ಯೆ ಇದೆ ಶಿಲಾಜಿತ್ತನ್ನ ಬಳಸಬೇಡಿ. ಮೂರನೇದು, ಬಾಯಲ್ಲಿ ಹುಣ್ಣಾಗ್ತಾ ಇದೆ, ನನಗೆ ಚರ್ಮ ರೋಗಗಳಿದೆ ಅಂದರೆ ಶಿಲಾಜಿತ್ತಿನಿಂದ ದೂರ ಇರಿ. ಅದು ಬಿಟ್ಟು ಈ ಸಮಸ್ಯೆಗಳಿಲ್ಲ ಅಂದಾಗ ನೀವು ಶಿಲಾಜಿತ್ತನ್ನ ರಸಾಯನ ದ್ರವ್ಯದ ರೀತಿಯಾಗಿ ತಾವು ಬಳಸ್ಬೋದು ವೀಕ್ಷಕರೇ, ಯಾವುದೇ ಗೊಂದಲ ಇಲ್ಲ. ಕಂಪನಿ ಯಾವ ಕಂಪ್ನಿದು ಒಳ್ಳೇದಿದೆ, ಪತಂಜಲಿ ಅನ್ನೋ ಕಂಪ್ನಿ ಇದೆ, ಅದು ಕೂಡ ಒಳ್ಳೆಯ ಶಿಲಾಜಿತ್ತನ್ನು ಕೊಡ್ತಾ ಇದೆ. ಎರಡನೇದು ಝಂಡು ಕಂಪ್ನಿ ಇದೆ, ಇದು ಕೂಡ ಒಳ್ಳೆಯ ಶಿಲಾಜಿತ್ತನ್ನು ಕೊಡ್ತಾ ಇದೆ. SDP ಕಂಪ್ನಿದಿದೆ. ಈ ಮೂರು ಕಂಪ್ನಿಗಳಲ್ಲಿ ಯಾವುದು ತಮ್ಮ ಹತ್ರದ ಫಾರ್ಮಸಿಗಳಲ್ಲಿ ಸಿಗುತ್ತೆ, ಆ ಒಂದು ಫಾರ್ಮಸಿಯಿಂದ ಈ ಕಂಪ್ನಿಗಳನ್ನ ತಾವು ಬಳಸ್ಬೋದು. ಸೊ ಯಾವುದೇ ರೀತಿಯಾದಂಥ ಗೊಂದಲ ಇಲ್ಲ. ಸರಿ, ಇದಿಷ್ಟು ಶಿಲಾಜಿತ್ತಿನ ಒಂದು ಮಹತ್ವ ವೀಕ್ಷಕರೇ. ಹಾಗಿದ್ದಲ್ಲಿ ಈ ಶಿಲಾಜಿತ್ತನ್ನು ನಾವು ಇನ್ನಿತರ ಕಾಯಿಲೆಗಳಲ್ಲಿ ಹೇಗೆ ಬಳಸ್ಬೋದು ಅಂದರೆ, ಶಿಲಾಜಿತ್ತನ್ನು ಅಶ್ವಗಂಧದ ಜೊತೆ ತಗೋಬೋದು. ಹೇಗೆ? ಅಶ್ವಗಂಧದ ಚೂರ್ಣ ಹಾಲಲ್ಲಿ ಹಾಕಿದಾಗ ಶಿಲಾಜಿತ್ತಿನ ಒಂದು ಡ್ರಾಪ್ ಹಾಕೋಬೋದು, ಅಥವಾ ಶಿಲಾಜಿತ್ ಒಂದು ಮಾತ್ರೆನ ಅಶ್ವಗಂಧದ ಮಾತ್ರೆ ಜೊತೆನೂ ತೊಗೋಬೋದು. ಇದರಿಂದ ಬಾಡಿ ಬಿಲ್ಡ್ ಆಗುತ್ತೆ, ಜಿಮ್ಗೆ ಹೋಗ್ತಾರೆ ಅವರು ಬಾಡಿ ಬಿಲ್ಡ್ ಮಾಡ್ಕೋಬೋದು ಸುಲಭವಾಗಿ. ಆಮೇಲೆ ಲೈಂಗಿಕ ಸಮಸ್ಯೆಗಳಿಗೂ ಒಳ್ಳೆ ಕಾಂಬಿನೇಷನ್ನು. ಈಗ ಕಿಡ್ನಿ ಸ್ಟೋನ್ಸ್ ಇದೆ ಅಂದಾಗ ಗೋಕ್ಷುರ ಅಥವಾ ನೆಗ್ಗಿಲು ಮುಳ್ಳಿನ ಮಾತ್ರೆ, ಅದೊಂದು ಮಾತ್ರೆ, ಶಿಲಾಜಿತ್ ಒಂದು ಮಾತ್ರೆ ಬೆಳಗ್ಗೆ ರಾತ್ರಿ ತೊಗೊಂಡ್ರೆ ತಮ್ಮ ಏನು ಕಿಡ್ನಿ ಸ್ಟೋನ್ ಇದೆ ಗುಣ ಆಗುತ್ತೆ. ಇದಲ್ಲದೆ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ ಈ ಒಂದು ಶಿಲಾಜಿತ್ತಿನಿಂದ. ವಯೋಮಾನ 14 ವರ್ಷ ಮೇಲ್ಪಟ್ಟವರು ಬಳಸ್ಬೋದು ಇದನ್ನು. ಬೆಳಗ್ಗೆ ಒಂದು ಸಂಜೆ ಒಂದು ಮಾತ್ರೆಯನ್ನು ತಾವು ತಗೋಬೋದು. ಈಗ ಪಥ್ಯ ಅಪಥ್ಯದಲ್ಲಿ ನಾನು ಪ್ರಾರಂಭದಲ್ಲಿ ಹೇಳಿದೆ, ಹುರುಳಿಕಾಳು ತಿನ್ನಬಾರ್ದು. ಆ್ಯಕ್ಚುಲಿ ಶಿಲಾಜಿತ್ತು ಲಿಮಿಟಲ್ಲಿ ಹುರುಳಿಕಾಳನ್ನ ತಗೋಬೋದು, ಆದರೆ ದಿನನಿತ್ಯ ಹುರುಳಿಕಾಳನ್ನು ತಗೋಬಾರ್ದು. ವಾರಕ್ಕೊಮ್ಮೆ ಅಥವಾ ವಾರಕ್ಕೆ 2 ಬಾರಿ ಬಳಸ್ಬೋದು. ಖಾರ ಪದಾರ್ಥ ತಿನ್ನಬಾರ್ದು, ಸ್ವಲ್ಪ ಹೀಟ್ ಆಗುವಂಥ ಪದಾರ್ಥಗಳು, ಚಿಕನ್ ಇರ್ಬೋದು, ಫಿಶ್ ಇರ್ಬೋದು, ಈ ಥರ ಪದಾರ್ಥಗಳು ಶಿಲಾಜಿತ್ ಜೊತೆ ತೊಗೋಬೇಡಿ. ಏನು ತೊಗೋಬೇಕಂದ್ರೆ ಹಾಲನ್ನು ಹೆಚ್ಚಾಗಿ ಕುಡಿಬೇಕು, ಮಜ್ಜಿಗೆ ತೊಗೋಬೇಕು, ಆಮೇಲೆ ಮಾಂಸದ ರಸಗಳನ್ನ ಸೂಪ್ ಏನಿದೆ ಅದನ್ನು ಒಂದು 100ರಿಂದ 150 ml ತೊಗೋಬೇಕು. ಆಮೇಲೆ ಹೆಸರು ಬೇಳೆನ ಹೆಚ್ಚಾಗಿ ಬಳಸಬೇಕು. ಇದರ ಜೊತೆಯಲ್ಲಿ ಎಳನೀರನ್ನು ಸೇವನೆ ಮಾಡಬೇಕು, ಯಾಕಂದರೆ ಆ ಶಿಲಾಜಿತ್ತಿನ ಹೀಟು ಕಡಿಮೆ ಆಗಲಿ ಅಂತ. ಬಹುಶಃ ಶಿಲಾಜಿತ್ತಿನ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಸಿಕ್ಕಿದೆ ಅಂತ ಭಾವಿಸಿದ್ದೀನಿ ವೀಕ್ಷಕರೇ. ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಆ ಸಂಚಿಕೆನ ವೀಕ್ಷಿಸಬೇಕಾದ್ರೆ ನಮ್ಮ TATVAMASI YouTube ಚಾನಲ್ನ ಲೈಕ್ ಮತ್ತು Subscribe ಮಾಡೋದು ಮರಿಬೇಡಿ. ನಮಸ್ಕಾರ ವೀಕ್ಷಕರೇ.